ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಈ ಸಲ ನವರಾತ್ರಿ ಅಂತೂ ನಂಗೆ ತುಂಬಾ ಸ್ಪೆಷಲ್ ಅನಿಸ್ತು. ಯಾಕಂದರೆ goaದಲ್ಲಿ ಕೂಡ ನವರಾತ್ರಿ ತುಂಬಾ ಸ್ಪೆಷಲ್ ಇತ್ತು. ಸೊ ಸ್ಟಾರ್ಟಿಂಗ್ ಒಂದು 2-3 ದಿನ goaದಲ್ಲೇ ದಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅದು ಕೂಡ ಲಾಸ್ಟ್ vlogಲ್ಲಿ ಹಾಕಿದ್ದೆ, ನಾಲ್ಕೈದು ಟೆಂಪಲ್ ಪವಿತ್ರ ಕ್ಷೇತ್ರ ಅಂತ ಹೇಳ್ತಾರಲ್ಲ goaದ್ದು, ಸೊ ಅಲ್ಲಿದ್ದು ಹಾಕಿದ್ದೆ. ಸೊ ಅದಾದಮೇಲೆ ಊರಿಗೆ ಹೋದ್ಮೇಲೆ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಅಪ್ಪಂಗೂ ಹುಷಾರಿರಲಿಲ್ಲ, ಮಾವಂಗೂ ಹುಷಾರಿರಲಿಲ್ಲ. ಸೊ ಹಾಗಾಗಿ ಯಾವ್ದು ಅಷ್ಟೊಂದು ಇದು ಅಂದ್ಕೊಂಡಿರಲಿಲ್ಲ ದೇವಸ್ಥಾನಕ್ಕೆಲ್ಲ ಹೋಗೋದು. ಸೊ ಊರಿಗೆ ಹೋದ್ಮೇಲೆ ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ಅಪ್ಪಂಗೆ ಹುಷಾರಿಲ್ಲ ಅಂತ ಅಲ್ಲೇ ಇದ್ದೆ. ಆಮೇಲೆ ಲಾಸ್ಟು ನವರಾತ್ರಿ ಟೈಮಲ್ಲಿ ನಮ್ಮ ಅಪ್ಪನ ಮನೇಲಿ, ಅಂದರೆ ಊರಲ್ಲಿ ಕುಂದಾಪುರದಲ್ಲಿ ಅಪ್ಪನ ಊರಲ್ಲಿ ಶಾರದೆ ಎಲ್ಲ ಇಡ್ತಾರೆ ದೇವಸ್ಥಾನದಲ್ಲಿ. ಸೊ ಅಲ್ಲಿಗೆ ಹೋಗಬೇಕು ಅಂದರೆ ಅದು ಲಾಸ್ಟ್ ದಿನ, ಜಟ್ಟಿ ಇಳಿಸುವ ದಿನ ನಾನು ಅಲ್ಲೇ ಇರಬೇಕು, ಹೋಗಲೇಬೇಕು, ನಾವೆಲ್ಲ ಸಂಬಂಧಪಟ್ಟವ್ರು ಇರಲೇಬೇಕು ಮನೆಯವರು ಅಂತ ಅಂದರು. ಹಾಗಾಗಿ ಅಪ್ಪ ಒಬ್ಬರೇ ಹೋಗ್ಬೇಕಲ್ಲ ಅಂತ ಅವ್ರ ಜೊತೆ ಹೋಗಿದ್ದೆ. ಪ್ರತಿ ವರ್ಷ ನಂಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನನ್ನ ಗಂಡನ ಮೇಲೂ ಕೂಡ ನವರಾತ್ರಿ ಎಲ್ಲ ಮಾಡ್ತಾರೆ. ಸೊ ಈ ಸಲ ಹೋಗಲಿಲ್ಲ ಅಲ್ಲಿಗೆ, ಸಂತೋಷಗೂ ರಜೆ ಇರಲಿಲ್ಲ. ಸೊ ಹಾಗೆ ಅಲ್ಲಿ ಹೋಗೋಕ್ಕಾಗಿರಲಿಲ್ಲ ಗಂಡನ ಮನೆ ಪೂಜೆಗೆ. ಹಾಗೆ ಈ ಸಲ ನನಗೆ ನಮ್ಮ kandlurಗೆ ಹೋಗೋ ಒಂದು ಅವಕಾಶ ಸಿಕ್ತು. ಹೋಗಿದ್ದು ತುಂಬಾ ಒಳ್ಳೆ ಆಯಿತು. ಅಪ್ಪಂಗೆ ಹುಷಾರಿಲ್ಲ ಅಂತ ಅವರು ಒಬ್ಬರೇ ಹೋಗಬೇಕು ಅಂತ ಅವ್ರ ಜೊತೆ ಹೋಗಿದ್ದು, ಅವ್ರಿಗೆ ಸುಸ್ತಾಗತ್ತಲ್ಲ ಅಂತ. ಹಾಗೆ ಅಲ್ಲಿ ಹೋದಾಗ ಹೋಗಿದ್ದು ವೇಸ್ಟ್ ಆಗಿಲ್ಲ. ಯಾಕಂದರೆ ನಾನು ಹೋಗಿದ್ದು ಇನ್ನು 10 ವರ್ಷದ ಹಿಂದೆ, ಅದಾದಮೇಲೆ ಮೊನ್ನೆನೇ ಹೋಗಿದ್ದು. ಹಾಗಾಗಿ ತುಂಬ ಖುಷಿ ಆಯಿತು, ಮತ್ತು ಒಂಥರ ಡಿಫ್ರೆಂಟ್ ಫೀಲ್ ಆಯಿತು. ಗಂಗಾರತಿ ಎಲ್ಲ ನೋಡಿ ಒಂಥರ ರೋಮಾಂಚನ ಆಯಿತು. ಹಾಗೆ ಒಂಥರ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು 2 ದಿನ. ನೋಡಿ ಹೇಗಿತ್ತು ಅಂತ. ಸೊ ನಮ್ಮಪ್ಪನ ಊರು, ದೇವಸ್ಥಾನ ಇದೆ ಮಧ್ಯೆ, ಸುತ್ತಲೂ ದೊಡ್ಡಪ್ಪ ಚಿಕ್ಕಪ್ಪನ ಮನೆ ಎಲ್ಲ ಇದೆ, ನೀವು ನೋಡ್ಬೋದು. ಲಾಸ್ಟ್ ಟೈಮ್ ಎಲ್ಲ ಹೇಳಿದ್ದೆ. ಸೊ ನನ್ನ ಕಸಿನ್ಸೇ ಈಗ ಪೂಜೆ ಮಾಡೋದು. ಮೊದಲು ದೊಡ್ಡಪ್ಪ ಅವರೆಲ್ಲ ಪೂಜೆ ಮಾಡ್ತಿದ್ರು, ಚಿಕ್ಕಪ್ಪ ಎಲ್ಲ ಪೂಜೆ ಮಾಡ್ತಿದ್ರು, ಈಗ ಅವರ ಮಕ್ಕಳು ಪೂಜೆ ಮಾಡ್ತಾರೆ. ಸೊ ಇದು ಶ್ರೀ ಕನ್ನಿಕಾ ಪರಮೇಶ್ವರಿ ಟೆಂಪಲ್, ಊರಿನ ಗ್ರಾಮ ದೇವತೆನೂ ಹೌದು. ಮುಂಚೆ ಯಾರೆಲ್ಲ ಇನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಬನ್ನಿ ಹೋಗುವ. ಮನೆಯಿಂದ ಬೆಳಗ್ಗೆ 10 ಗಂಟೆ ಹಾಗೆ ಹೊರಟಿದ್ವಿ. ಅಲ್ಲಿ ಮುಟ್ಬೇಕಾದ್ರೆ ಮಧ್ಯಾಹ್ನ 1 ಗಂಟೆ, 12:30 1 ಗಂಟೆ ಆಗಿತ್ತು. ಇದು ಕುಂದಾಪುರದಿಂದ ಮತ್ತೆ ಒಳಗೆ ಹೋಗಬೇಕು, kandlur ಅಂತ, ಬಸ್ಲೂರು kandlur ಅಂತ ಗೊತ್ತಿರುತ್ತೆ ನಿಮಗೆ. ಸೊ ಇಲ್ಲಿ ದೊಡ್ಡಮ್ಮಂದ್ರು, ಚಿಕ್ಕಮ್ಮಂದ್ರು, ಹಾಗೆ ಕಸಿನ್ಸ್ ಎಲ್ಲರೂ ಸಿಕ್ಕಿದ್ರು. ತುಂಬಾ ಖುಷಿ ಆಯಿತು, ಎಲ್ಲ ಒಟ್ಟಿಗೆ ಸ್ಪೆಂಡ್ ಮಾಡಿದ್ವಿ ಟೈಮ್.
ಹಾಡು ಗೊತ್ತಾ? ಬಂದರು ಬಂದರು ಬಾವು ಸೇಮ್ ಹಂಗೆ ಮಾಡ್ತಾಳೆ.
ಮಾಡ್ತಾಳ?
ಹಾ. ಅಲ್ಲ, ಈಗ ಹೇಳ್ದೆ ಅವ್ನ್ಗೆ, ಯುವಾನಿಗೆ. ನೀ ಹೇಳ್ಬೇಡ, ಅವಳೇ ಹೇಳ್ತಾಳೆ.
ಹಾ.
ಬಾಯ್.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಚಂದ್ರ ಮೇಲೆ ಬಂದ.
ನನ್ನ ಕಸಿನ್ ಗ್ರೀಷ್ಮನ್ ಮಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಳೆ. ಬನ್ನಿ ಬನ್ನಿ, ಫಸ್ಟ್ ನಾವಿವಾಗ ದೇವಸ್ಥಾನ ನೋಡ್ಕೊಂಬರೋಣ. ಇಲ್ಲಿ ಸ್ಪೆಷಲ್ ಆಗಿ ಮಾರಿ ಜಾತ್ರೆ ನಡೀತದೆ, ಹಾಗೆ ಗೆಂಡ ಹಬ್ಬ ನಡೀತದೆ, ಹಾಗೆ ನವರಾತ್ರಿ ಮತ್ತೆ ಸೋಣ ತಿಂಗಳಲ್ಲಿ ವಿಶೇಷವಾಗಿ ಪೂಜೆ ಎಲ್ಲ ಇರ್ತದೆ. ಗರ್ಭಗುಡಿ ಒಳಗೆ ಹುತ್ತ ಕೂಡ ಇದೆ, ಹಾಗೆ ವೀರಭದ್ರ ದೇವರು ಕೂಡ ಇದೆ. ನಾವು ಚಿಕ್ಕ ವಯಸ್ಸಲ್ಲಿರುವಾಗ ಎಲ್ಲ ದೇವಸ್ಥಾನ ಒಳಗೇನೆ ಶಾರದೆ ಇರ್ತಾಯಿದ್ರು. ಇವಾಗ ಪಕ್ಕದಲ್ಲಿ ಹಾಲ್ ಇದೆ, ಅಲ್ಲಿ ಇಡ್ತಾರೆ. ಮಕ್ಕಳಿಗೆಲ್ಲ ತುಂಬ ಖುಷಿ ಕಂಡ್ಲೂರಿಗೆ ಬಂದರೆ, ಯಾಕಂದರೆ ಹಬ್ಬ ಟೈಮಲ್ಲಿ ಬೆಂಗಳೂರಿಂದ ಎಲ್ಲರೂ ಊರಿಗೆ ಬಂದಿರ್ತಾರೆ, ಹಾಗಾಗಿ ಮನೆ ಫುಲ್ ಜನ ಇರ್ತಾರೆ, ತುಂಬಾ ಖುಷಿ ಮಕ್ಕಳಿಗಂತೂ. ಸೊ ಕಾಂಪಿಟೇಷನ್ ಎಲ್ಲ ಇಟ್ಟಿದ್ರು, ಸಂಗೀತ ಕುರ್ಚಿ ಇತ್ತು, ನಾವೆಲ್ಲ ಸಂಗೀತ ಕುರ್ಚಿ ಆಡಿದ್ವಿ.
You say slow down. I don't like.
ಊರಿನವರು ಮನೆಯವರು ಎಲ್ಲ ಸೇರ್ಕೊಂಡು ಚೆನ್ನಾಗಿ ಆಟ ಆಡಿದ್ವಿ, ಖುಷಿ ಆಯಿತು ತುಂಬ. ಮಕ್ಕಳಿಗೆಲ್ಲ ಮೆಮೊರಿ ಟೆಸ್ಟ್ ಇತ್ತು. ಸಾನ್ವಿ ಆಯ್ತಾ ಬರ್ದು? ಎಕ್ಸಾಮ್ ಶಾರದೆಗೆ ಪೂಜೆಗೆ ಎಕ್ಸಾಮ್ ಬರೀತಿದ್ದಾರೆ. ನೀವು ಜಡ್ಜ್ ಮತ್ತೆ? ನಂಗಂತೂ ಯಾವಾಗಲೂ ಅನಿಸ್ತಾ ಇತ್ತು ಶಾರದಾ ಪೂಜೆಗೆ ಹೋಗೋಕ್ಕಾಗೋದಿಲ್ಲ ಅಲ್ಲ ಅಂತ. ತುಂಬ ಬೇಜಾರು ಅನಿಸ್ತಾ ಇತ್ತು. ಅಪ್ಪ ಎಲ್ಲ ಯಾವಾಗಲೂ ಹೋಗ್ತಾ ಇದ್ರು, ಸೊ ನಂಗೆ ತುಂಬ ಬೇಜಾರು ಅನಿಸ್ತಾ ಇತ್ತು. ಈ ಸಲ ತುಂಬ ಖುಷಿ ಆಯಿತು. ಹಿಂದೆ ಗೊತ್ತುಂಟ ಸಂಗೀತ ಕುರ್ಚಿನ ಇಷ್ಟೊಂದು ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ದು ನಾನು ಇಲ್ಲೇ ನೋಡಿದ್ದು. ಊರಿನವರೆಲ್ಲ ಸೇರ್ಕೊಂಡು ಒಳ್ಳೆ ಆಟ ಆಡಿದ್ರು. ನಮ್ಗಂತೂ ನಕ್ಕು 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 ಸಾಕಾಯ್ತು ಇವ್ರದ್ದು ಸಂಗೀತ ಕುರ್ಚಿ ಡ್ಯಾನ್ಸ್ ಎಲ್ಲ ನೋಡಿ ನೋಡಿ. ಇಷ್ಟು ಎಂಜಾಯ್ ಮಾಡಿದ್ ನಾನು ಯಾವತ್ತೂ ನೋಡ್ಲೇ ಇಲ್ಲ ಅನ್ಸುತ್ತೆ. ನನ್ನ ದೊಡ್ಡಪ್ಪ ಮತ್ತೆ ಚಿಕ್ಕಪ್ಪ ಇಬ್ರು ಆಟ ಆಡ್ತಿದ್ರು ಸಂಗೀತ ಕುರ್ಚಿಲಿ. ನಮ್ಮ ದೊಡ್ಡಪ್ಪ ಈ ಸಲ ಶಾರದಾ ಸಮಿತಿದು ಅಧ್ಯಕ್ಷರಾಗಿದ್ದಾರೆ, ಚಿಕ್ಕಪ್ಪ ನಮ್ಮ ದೇವಸ್ಥಾನದ ಮುಖ್ಯಸ್ಥರು. ನಾವಿಬ್ರು ಈಗ ಕ್ವಿಜ್ಗೆ ರೆಡಿ ಆಗ್ತಾ ಇದ್ದೀವಿ. ಕ್ವಿಜ್ ಎಲ್ಲ ಬರುತ್ತೆ ನಮ್ಮಿಬ್ರಿಗೆ.
ನೋಡುವ ಈಗ.
ಫುಲ್ ಕಾಪಿ ಮಾಡುವ. ಕ್ವಿಜ್ ಇತ್ತು, ಯಾವುದು ಆನ್ಸರ್ ಗೊತ್ತಿರಲಿಲ್ಲ, ಒಟ್ರಾಶಿ ಟಿಕ್ ಹಾಕಿದ್ವಿ, ವಿಡಿಯೋ ಮಾಡಿರಲಿಲ್ಲ. ನಂದಿತಾ, ರಾಣಿ ಅಕ್ಕ ಎಲ್ಲ ರಂಗೋಲಿ ಬಿಡಿಸ್ತಾ ಇದ್ದಾರೆ. ರಂಗೋಲಿ ಪುಡಿ ಇರಲಿಲ್ಲ, ಎಲ್ಲ ರಂಗೋಲಿ ಒಂದು ಬಿಡಿಸ್ಬೋದಿತ್ತು. ಮಡಕೆ ಹೊಡೆಯೋ ಸ್ಪರ್ಧೆ ಇತ್ತು. ಕಣ್ಣಿಗೆ ಕಟ್ಟಿ ತಿರುಗಿಸ್ತಾರಲ್ಲ, ಅದು ನಾವ್ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಾಗೋದಿಲ್ಲ. ನಾನು ಫುಲ್ ಕ್ರಾಸ್ ಬಿಟ್ಟಿದ್ರೆ ಸೀದಾ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ನೇನೋ, ಅಥವಾ ಯಾರ್ದಾರು ತಲೆಗೆ ಹೊಡಿತಿದ್ನೇನೋ. ನೋಡಿ ಈ ಕಡೆ ಇತ್ತು. ನಮ್ಮ ರೇಖಾ ಚಿಕ್ಕಮ್ಮ ಅಂತೂ ಹೋಗಿ ಹೊಡೆದೇ ಬಿಡ್ತಾರಂತ ಅನ್ಕೊಂಡ್ವಿ, ಅಷ್ಟು ಹತ್ತಿರ ಹೋಗಿ ಹೊಡೆದ್ಬಿಟ್ರು. ಅಯ್ಯೋ, ಜಸ್ಟ್ ಮಿಸ್.
ಚೂರ್ ಮಿಸ್.
ಹೌದು, ಜಸ್ಟ್ ಒಂಚೂರು.
ಏ ಯಕ್ಷಗಾನ ಇಲ್ವಾ?
ಯಕ್ಷಗಾನ ಉಂಟು ಇವತ್ತು. ಯಕ್ಷಗಾನ.
ಏನ್ ಮಕ್ಕಳು ಮಾರೈತಿ. ಒಂದ್ ವಾರ ಮುಂಚೆ ಹೇಳಿದ್ರೆ ಮಾಡ್ತೀನಿ.
ಯಕ್ಷಗಾನ ಉಂಟು ಇವತ್ತು.
ಬೇರೆಯವ್ರದ್ದು ಇವನಿಗೊಂದ್ ಮಾಡಂದ್ರೆ ಇವ್ರು ದೊಡ್ಡ ಜಾಬ್ ಮಾಡ್ತಾರೆ.
ಕಾಂಪಿಟೇಷನ್ ಎಂತ?
ಆ ಮೂಮೆಂಟಿಗೆ ಮಾಡಂದ್ರೆ
ಕಾಂಪಿಟೇಷನ್ ಸೋಲವಾ? ಕಾಂಪಿಟೇಷನ್ ಸೋಲ.
ಅದೀಗ ತೆಗೆದಿದ್ರೆ ಅದನ್ನ.
ಸಂಜೆ ಮಕ್ಕಳೆಲ್ಲ ಹಾಡಾಡ್ತಿದ್ರು, ಯುವನ್ ಕೂಡ ಹಾಡ್ದ.
ಪರಮ ವೈಷ್ಣವನು ನೀಡಿ ಗಮನ ಮಮ ಪುರಂದರ ವಿಠಲನ ಪ್ರಾಣ ಸೇವೆಯನ್ನು ನೀಡಿ.
ಗರುಡ ಗಮನ.
ಗರುಡಗಮನ ತರ ತರಣ ಕಮಲ ಮಿಹ ಮನಸಿ ವಸತು ಮಮ ನಿತ್ಯಂ, ಮನಸಿ ವಸತು ಮಮ ನಿತ್ಯಂ. ಮಮ ಬಾ ಮಮ ಬಾ ಗುರುದೇವಾ, ಮಮ ಬಾ ಮಮ ಬಾ ಗುರುದೇವಾ. ಗರುಡ ಗಮನ ತರ ತರಣ ಕಮಲ ಮಿಹ ಮನಸಿ ವಸತು ಮಮ ನಿತ್ಯಂ, ಮನಸಿ ವಸತು ಮಮ ನಿತ್ಯಂ. ಮಮ ಬಾ ಮಮ ಬಾ ಗುರುದೇವಾ, ಮಮ ಬಾ ಮಮ ಬಾ ಗುರುದೇವಾ. ದುರ್ಗದೇವಿಯ ನೆಲ ಇದೆ, ಉಡುಪಿ ಕೃಷ್ಣನ ಇದೆ.
ನೈಟ್ ಯಕ್ಷಗಾನ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ದೇವಸ್ಥಾನ ಎಲ್ಲ ಅಲಂಕಾರ ಆಗಿದೆಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ನವರಾತ್ರಿ ದಿನ 9 ಧಾನ್ಯಗಳನ್ನು ಹಾಕಿ ಈ ಥರ ಮೊಳಕೆ ಬರೆಸ್ತಾರೆ. ಹಾಗೆ ಕಳಸ ಕೂಡ ಇಡ್ತಾರೆ ದಿನ. ಅದಕ್ಕೆ ರಾತ್ರಿ ನೈವೇದ್ಯ ಕೂಡ ಮಾಡ್ತಾರೆ. ದಿನ ದಿನ ಒಂದೊಂದು ದೇವಿಯನ್ನು ಆಹ್ವಾನ ಮಾಡಿ ನೈವೇದ್ಯ ಕೂಡ ಇಡ್ತಾರೆ ರಾತ್ರಿ. ಇದಕ್ಕೆ ಪ್ಯೂರ್ ಕನ್ನಡದಲ್ಲಿ ಗದ್ದುಗೆ ಅಂತ ಹೇಳ್ತಾರೆ, ಹಾಗೆ ಕುಂದಾಪುರ ಕನ್ನಡದಲ್ಲಿ ಗಟ್ಟಿ ಇಡೋದಂತ ಹೇಳ್ತಾರೆ.
ಲಾಸ್ಟ್ vijayadashami ದಿನ ಅದನ್ನು ಗಟ್ಟಿ ಇಳಿಸೋದು ಅಂತ ಹೇಳ್ತಾರೆ, ಕಳಸನ ತೆಗಿತಾರೆ. ಸೊ ಇದಕ್ಕೆ ನಮ್ಮಪ್ಪ ಹೇಳಿದ್ದು, ಈ ಗಟ್ಟಿ ಇಳಿಸುವ ಟೈಮಲ್ಲಿ ನಾವೆಲ್ಲ ಇರಲೇಬೇಕು ಅಲ್ಲಿ ಅಂತ. ಸೊ ಅದಕ್ಕೋಸ್ಕರ ಅವ್ರು ಹುಷಾರಿಲ್ಲಾದ್ರೂ ಇಲ್ಲಿ ಹೋಗಬೇಕು ಅಂತ ಹೇಳ್ದಕ್ಕೆ ಕರ್ಕೊಂಬಂದು, ಎಲ್ಲರೂ ಕರ್ಕೊಂಬರ್ತಿರ್ಲಿಲ್ಲ, ಬೇಡ ರೆಸ್ಟ್ ಮಾಡಲಿ ಅಂತ ಮನೇಲಿ. ದೇವಸ್ಥಾನಕ್ಕೆ ಅದನ್ನು 3 ರೌಂಡ್ ಕರ್ಕೊಂಡು ಹೋಗಿ ಆಮೇಲೆ ಬಂದು ಬಾವಿಗೆ ಅದನ್ನು ಸ್ವಲ್ಪ ಕಳಸ ನೀರನ್ನು ಹಾಕ್ತಾರೆ. ಅದಾದಮೇಲೆ ಅದನ್ನು ನಮಗೆ ಎಲ್ಲರಿಗೂ ತೀರ್ಥ ರೂಪದಲ್ಲಿ ಕೊಡ್ತಾರೆ. ಹಾಗೆ ಮೊಳಕೆ ಬಂದಿರುವಂಥದ್ದೆಲ್ಲ ನಮಗೆ ಪ್ರಸಾದವಾಗಿ ಕೊಡ್ತಾರೆ.
ಗೋವಿಂದ ಗೋವಿಂದ. ಅದು ಮೊದಲನೇ ನವರಾತ್ರಿಗೆ ಗಟ್ಟಿ ಇಡುವುದಂತ. ಆ ಗಟ್ಟಿ ಇಡುವುದು ಅಂತೇಳಿ ಏನ್ ಮಾಡ್ತೀವಿ ಅಂದ್ರೆ ದೇವರಿಗೆ ಗಟ್ಟಿ ಇಡು ಒಂದ್ ಮೊದಲನೇ ನವರಾತ್ರಿ ದಿವಸ ಘಟ ಸ್ಥಾಪನೆ ಮಾಡುದಂತ. ಅದಕ್ಕೆ ನೀರು ಕಳಸ ಎಲ್ಲ ಇಟ್ಟು 9 ದಿವಸ ಸುತ್ತ ಏನ್ ಮಾಡ್ತೀವಿ, ನವಧಾನ್ಯಗಳನ್ನ ಹಾಕ್ತೀವಿ. ಆ ನವಧಾನ್ಯಗಳು ಏನಾಗುತ್ತೆ, 9 ದಿವಸ ಆದಾಗ ಮೊಳಕೆ ಒಡೆದು ಗಿಡವಾಗಿ ಚಿಗುರುತ್ತೆ. ಆ ಮೊಳಕೆ ಪೈರು ಬಂದಿದ್ದನ್ನ ಈಗ ಘಟವನ್ನ ವಿಸರ್ಜನೆ ಮಾಡಿ 10ನೇ ದಿವಸಕ್ಕೆ vijayadashami ದಿವಸ ವಿಸರ್ಜನೆ ಮಾಡಿ ಪ್ರಸಾದ ಕೊಡ್ತಾರೆ. ಅದನ್ನ ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ತೀರ್ಥ ಮತ್ತೆ ಪ್ರಸಾದ.
ಸೊ ಎಲ್ರಿಗೂ ಮೊಳಕೆ ಬಂದ ಪ್ರಸಾದ ಕೊಟ್ಟರು. ಸೊ ಅದಾದಮೇಲೆ ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಇತ್ತು, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಇತ್ತು. ಆದರ್ಶ್ ಗೋಖಲೆ ಅವರ ಸ್ಪೀಚ್ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು. ಸ್ಪೀಚ್ ಎಲ್ಲ ಆದಮೇಲೆ ಯಕ್ಷಗಾನ ಇತ್ತು. ಭಾಗವತ ಯಾರು ಗೊತ್ತಾ ನೋಡಿ, ಸಿಂಚನ ಅಂತ ಲೇಡಿ ಭಾಗವತರು. ತುಂಬ ಕಮ್ಮಿ ಇರೋದು, ಜಾಸ್ತಿಯಾಗಿ ಗಂಡಸರು ಇರೋದಲ್ಲ, ಇವರೊಬ್ಬರೇ ಇರಬೇಕು. ಲೇಡಿ ಭಾಗವತರು ತುಂಬ ಕಷ್ಟ ಇರುತ್ತೆ ಇದೆಲ್ಲ.
ಕಣ್ಣ ಕಟ್ಟುವ ನಾಟವೊಂದು ಉಳಿಂದು ಮೆಚ್ಚಿ ಕುಣಿದೆ ನಿಂದು ರಮಣ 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 ಹೂವೆನು ಹದನ.
ಇದಿಷ್ಟು ಫಸ್ಟ್ ಡೇ ಆಗಿತ್ತು. ನೆಕ್ಸ್ಟ್ ಡೇ ಹೇಗಿತ್ತು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಇದಕ್ಕೆ ಹಾಕಿದರೆ ಲೆಂತಿ ಆಗ್ತದೆ, ಅದಕ್ಕೋಸ್ಕರ. ಓಕೆ, ಹಾಗಾದರೆ ಬಾಯ್, ಎಲ್ಲರಿಗೂ ನಮಸ್ಕಾರ.